ಎಸ್ ನಾರಾಯಣಗೌಡ ಬಣ ಇವತ್ತು ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ಈಗ ಮೀಟಿಂಗ್ ಮುಗ್ದಿದೆ, ಎಲ್ಲರೂ ಹೊರಟಿದ್ದಾರೆ. ಅದಾದ ನಂತರ ಹಾಗಾದರೆ ಇವತ್ತು ಏನು ಭರವಸೆ ಕೊಟ್ಟಿದ್ದಾರೆ ತುಷಾರ್ ಗಿರಿನಾಥ್ ಅವರು, ಏನು ಭರವಸೆ ಕೊಟ್ಟಿದ್ದಾರೆ ಹಾಗಾದರೆ ಈ ಕನ್ನಡ ಭಾಷೆಯ ವಿಚಾರಕ್ಕೆ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ಹಾಗಾದರೆ ಏನು ಹೇಳಿದ್ದಾರೆ? ಅನ್ಯ ಭಾಷೆ ಬೋರ್ಡ್ ಬದಲಿಸಿಕೊಳ್ಳೋದು ಪಾಲಿಕೆ ಡೆಡ್ಲೈನ್ ಅನ್ನು ಕೊಟ್ಟಿದೆ. ಫೆಬ್ರವರಿ 28ರ ತನಕ ಒಂದು ಗಡುವನ್ನು ಕೊಟ್ಟಿದೆ. ಬಿಬಿಎಂಪಿ ಕಮಿಷನರ್ ಗಡುವು ಕೊಟ್ಟಿದ್ದಾರೆ ಫೆಬ್ರವರಿ 28ನೇ ತಾರೀಕು ತನಕ. ಅದರ ಒಳಗೆ ಯಾವುದೇ ಅಂಗಡಿ ಮುಂಗಟ್ಟುಗಳಿರಬಹುದು, ಅಲ್ಲಿ ಬೋರ್ಡ್ಗಳನ್ನು ಚೇಂಜ್ ಮಾಡ್ಕೋಬೇಕು, ಕನ್ನಡ ಬೋರ್ಡನ್ನು ಬಳಸಬೇಕು, ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ನೋದಿದೆ. ಹಾಗಾಗಿ 28ರ ತನಕ ಟೈಮ್ ಇದೆ. ಕರವೇ ಆಗ್ರಹಕ್ಕೆ ಬಿಬಿಎಂಪಿ ಮಣಿದಿದೆ. ತುಷಾರ್ ಗಿರಿನಾಥ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಕಮಿಷನರು ನಾಮಫಲಕಗಳಲ್ಲಿ 60% ಕನ್ನಡ ಇರಲೇಬೇಕು ಅಂತ ಹೇಳಿದ್ದಾರೆ. ಸರ್ಕಾರದ ಒಂದು ಸುತ್ತೋಲೆ ಆದೇಶಗಳನ್ನು ಪಾಲನೆ ಮಾಡಲೇಬೇಕು. ಈಗಾಗಲೇ 1400 ಮುಖ್ಯ ರಸ್ತೆ ಅಡ್ಡ ರಸ್ತೆಗಳನ್ನು ಸರ್ವೆ ಮಾಡಲಾಗ್ತಾ ಇದೆ. ಬೋರ್ಡ್ಗಳ ಸರ್ವೆ ಮಾಡಿ ಅಂಗಡಿಗಳಿಗೆ ಸೂಚನೆ ನೀಡ್ತಿದ್ದೇವೆ. ಮಾಲು ಹೋಟೆಲ್ಲು ಸೇರಿದಂತೆ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದೇವೆ. ಫೆಬ್ರವರಿ 28ರವರೆಗೂ ಕೂಡ ಬದಲಾವಣೆಗೆ ಅವಕಾಶ ಕೊಡ್ತವೆ. ಆ ನಂತರವೂ ಅನ್ಯ ಭಾಷೆ ಬೋರ್ಡ್ ಬದಲಿಸದೇ ಇದ್ದರೆ ಕ್ರಮ ಕೈಗೊಳ್ಳಲಾಗತ್ತೆ. ಮೊದಲು ಆಯಾ ಮಾಲ್, ಅಂಗಡಿ, ಉದ್ಯಮಿಗಳಿಗೆ ನೋಟಿಸ್ ನೀಡಲಾಗತ್ತೆ. ನೋಟಿಸ್ ಉಲ್ಲಂಘನೆ ಮಾಡಿದವರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ತೇವೆ, ಲೈಸೆನ್ಸ್ ರದ್ದು ಮಾಡ್ತೇವೆ, ಲೈಸೆನ್ಸ್ ನವೀಕರಣ ಮಾಡೋದಿಲ್ಲ. ಸಭೆಯಲ್ಲಿ ಕರವೇಗೆ ಭರವಸೆ ಕೊಟ್ಟಿದ್ದಾರೆ ಕಮಿಷನರ್ ತುಷಾರ್ ಗಿರಿನಾಥ್ ಅವರು.
22ನೇ ತಾರೀಕು ಮಾಡಲಿ ಅಂತ ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಉಳಿದು ಎಲ್ಲ ಇದನ್ನು ನಮ್ಮ ಸುತ್ತೋಲೆ ಅಥವಾ ಸರ್ಕಾರದ ಆದೇಶವನ್ನು ಚಾಲನೆಗೆ ತರುವುದು ಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಇರುತ್ತದೆ. ಹೀಗಾಗಿ ನಾವು ಅದನ್ನು ಮಾಡ್ತೇವೆ ಅಂತ ಅವ್ರಿಗೆ ಭರವಸೆ ನೀಡಿದ್ದೇವೆ. 28 ಫೆಬ್ರವರಿ ಒಳಗಾಗಿ ಈಗಾಗಲೇ ನಾವು ಸರ್ವೆ ಮಾಡ್ತೀವಿ. ನಮ್ಮ ರಸ್ತೆ ಮತ್ತು ಮುಖ್ಯ ರಸ್ತೆ ಏನಿದೆ, ಮುಖ್ಯ ರಸ್ತೆ ಮತ್ತು ಉಪ ಮುಖ್ಯ ರಸ್ತೆ 1400 ಕಿಲೋಮೀಟರ್ ಇದೆ. ಅದಕ್ಕೆಲ್ಲ ಸರ್ವೆ ನಾವು ಈಗಾಗಲೇ ಅನಧಿಕೃತ ಅಲ್ಲಿ ನಾಮಫಲಕಗಳು ಅಥವಾ ಬೇರೆ ಬೇರೆ ಫಲಕಗಳು ಎಷ್ಟಿವೆ ಅಂತ ಈಗಾಗಲೇ ಮಾಡಿದ್ದೇವೆ. ಅದರಲ್ಲಿ ಕನ್ನಡ ಬಳಕೆ ಆಗಿಲ್ಲ ಅಂತ ಇನ್ನೊಂದು ವಿಚಾರವನ್ನು ಈಗ ಮಾಡಿಕೊಂಡು ಈ ಸರ್ವೆ ಮುಗಿಸಿ ಎಲ್ಲರಿಗೂ ನೋಟಿಸ್ ಕೊಡ್ತೇವೆ. ಈಗ ಅವರಿಗೆ ತಿಳಿಸುವುದು ಏನಂದ್ರೆ, ಯಾರ್ಯಾರು ಈ ನಾಮಫಲಕದಲ್ಲಿ 60% ವರೆಗೂ ಕನ್ನಡ ಬಳಕೆ ಮಾಡಿಲ್ಲ, ಅವರು ತಕ್ಷಣ ತಮ್ಮ ಹಂತದಲ್ಲಿಯೇ ಅದನ್ನು ಅನುಷ್ಠಾನಗೊಳಿಸಿ ನಮ್ಮ ವಲಯ ಆಯುಕ್ತರಿಗೆ ಅನುಪಾಲನೆ ಸಲ್ಲಿಸಿಬಿಡಬೇಕು. ಅದರ್ವೈಸ್ ಅನ್ಯಥಾ ಏನಾಗ್ತದೆ ಅಂದ್ರೆ ನಮಗೆ ಕಾನೂನು ಪ್ರಕಾರ ಅವ್ರದ್ದು ಲೈಸೆನ್ಸ್ ಏನಿದೆ ಅಮಾನತಿನಲ್ಲಿ ಇಡಬೇಕಾಗಿರುತ್ತೆ, ಮುಂದೆ ರದ್ದು ಮಾಡಬೇಕಾಗಿರುತ್ತೆ ಮತ್ತು ನವೀಕರಣಕ್ಕೆ ಬಂದಾಗ ನವೀಕರಣ ಮಾಡಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ಎಲ್ಲರಿಗೂ ತಾಕೀತು ನೀಡುವುದು ಏನಂದ್ರೆ, ನಾವು ಬಂದು ಒಂದು ನಮ್ಮ ಕಡೆಯಿಂದ ಸರ್ವೆ ಮಾಡ್ತಾ ಇದ್ದೇವೆ. ಆ ಸರ್ವೆ ಮಾಡಿ ಅವರಿಗೆ ನೋಟಿಸ್ ಕೊಟ್ಟು ಅನುಪಾಲನೆಕ್ಕಾಗಿ ಸ್ವಲ್ಪ ಟೈಮ್ ಕೊಡ್ತೇವೆ. ಅದು 28ನೇ ಫೆಬ್ರವರಿ ಒಳಗಾಗಿ ಆಗಿಲ್ಲ ಅಂತ ಆದರೆ ಸಂಬಂಧಪಟ್ಟಂತ ಅಧಿಕಾರಿ ಮೇಲೇನೂ ಹಾಗೂ ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಲೀಕರ ಮೇಲೆ ಕೂಡ ಕ್ರಮ ಕೈಗೊಂಡು ಅವ್ರ ಮೇಲೆ ಏನೇನೋ ಶಿಕ್ಷೆ ಅರ್ಹ ಅಪರಾಧವನ್ನು ಮಾಡಿರುವುದರಿಂದ ಅದನ್ನು ಕೂಡ ಪ್ರಕರಣಗಳನ್ನು ದಾಖಲೆ ಮಾಡ್ತೇವೆ. ಅದಕ್ಕೆ ಆಸ್ಪದ ಕೊಡಬಾರ್ದು. ಈಗಾಗಲೇ ಅವರು ತಮಗೆ ಅವರಿಗೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲ ಅಂದ್ರೆ ನಮ್ಮ ಕಡೆಯಿಂದ ಎಲ್ಲ ಮಾಹಿತಿನೂ ಕೂಡ ಕೊಡ್ತೇವೆ, ನಮ್ಮ ವೆಬ್ಸೈಟ್ನಲ್ಲಿನೂ ಕೂಡ ಅದನ್ನು ತರ್ತೇವೆ. ಎಲ್ಲ ತಮ್ಮ ತಮ್ಮ ನಾಮಫಲಕವನ್ನು ಸರಿಯಾಗಿ ಮಾಡಬೇಕು. ಮಾಲ್ಗಳಿಗೆ ವಿಶೇಷವಾದ ತಾಕೀತನ್ನು ನೀಡ್ತಾ ಇದ್ದೇವೆ. ಈಗಾಗಲೇ ದೊಡ್ಡ ದೊಡ್ಡ ಮಾಲ್ಗಳು ಏನಿವೆ ಅವರಿಗೆ ಕರೆದು ಅದಕ್ಕೆ ಫೆಬ್ರವರಿ 28 ಅಲ್ಲ, ಅವರಿಗೆ ಈಗಲೇ ಕರೆದು ಮಾತಾಡಿಕೊಂಡು ಸರಿ ಮಾಡಲಿಲ್ಲ ಅಂದ್ರೆ ಅವರ ಮೇಲೆ ಈಗಲೇ ಕ್ರಮ ಕೈಗೊಳ್ಳಬೇಕಾಗಿರುತ್ತೆ ಅಂತ ತಗೊಳ್ತೇವೆ.
ಬೆಂಗಳೂರು.